ನನಗ ಮಂದ್ಯಾಗ ಏನಾರ ಹೇಳತಿ ಈಗ ಪ್ರೀತಿ ಕಬರಾಗಿಲ್ಲೇನ ನಿನಗ. Okay, thank you. ನಾನ ಗೆದ್ದೀನು.
ಏ ಇಲ್ಲ, ಏ ನಾವು ಗೆದ್ದೀವಿ ನಾವು. ಹಾ, ಗೊತ್ತದನ?
ಯಾವ ನೀವ ಗೆದ್ದಿರಿತೋ?
ಹಾ, ಇರ್ಲಿ ಇರ್ಲಿ, ಹಂಗ ಒಪ್ಕೋರಿ ನೀವು.
ಮೂರು ಮೂರು ಬಿಟ್ರೆ ಕೂಡ ಎಲ್ಲಿ ಗುದ್ದಾಡು.
ಹಾ.
ಓಕೆ, ತುಂಬಾ ಧನ್ಯವಾದಗಳು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ನಮ್ಮ ಲಕ್ಷ್ಮೀ ವಿಜಯಪುರ್ ಹಾಗೆ ಪಲ್ಲವಿ ಅಮ್ಮನ್ ಅವರಿಗೆ ಧನ್ಯವಾದಗಳು. ಈಗ ಮತ್ತೊಂದು ಅದ್ದೂರಿಯಾಗಿರುವಂತಹ group dance, FIR group dance ವತಿಯಿಂದ ಈಗ ಮತ್ತೊಂದು ಡ್ಯಾನ್ಸ್ ಇರುತ್ತೆ, ನೋಡಿ ಎಂಜಾಯ್ ಮಾಡಿ.
ನಮ್ಮ ಆಸಿಫ್ ಅವರು, ಆಸಿಫ್ ಮದ್ರಿ ಅವರು ಒಂದು ಕಮೆಂಟ್ಸ್ ಹಾಕಿದ್ದಾರೆ. Thank you sir, ಖಂಡಿತವಾಗಿ ಹಾಡೋಣ. ಆಮೇಲೆ ನಮ್ಮ ಶಶಿಲಿಂಗ್ ಅವರು ಕೂಡ ಒಂದು ಕಮೆಂಟ್ಸ್ ಹಾಕಿದ್ದಾರೆ ಗೋಪಾಲ್ ಇಂಚಿಗೇರಿ ಯೂಟ್ಯೂಬ್ ಚಾನಲ್ ಒಳಗ. ಸೊ ಖಂಡಿತವಾಗಿಯೂ ಕೂಡ ನೀವು ಕೇಳಿರುವಂಥ ಹಾಡುಗಳನ್ನು ಖಂಡಿತವಾಗಿಯೂ ಸೊ ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳನ್ನು ತೆಗೆದುಕೊಂಡು ಬರ್ತೀವಿ ನಿಮ್ಮೆಲ್ಲರ ಜೊತೆಯಾಗಿ ಅಂತ ಹೇಳ್ತಾ, ಇದು ಕಲಾಸಿಂಚನ ಮೆಲೋಡಿ ತಂಡದ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಜೊತೆಯಾಗಿ ಈ ಹಾಡು ಮುಗಿದ್ರೊಳಗಾಗಿನೇ ಸೊ ಮತ್ತೆ ನೀವು ನಮ್ಮ ಕಾರ್ಯಕ್ರಮ ಮತ್ತೆ 1ನೇ ತಾರೀಕಿಗೆ ಸೊ ಇಂಡಿ ತಾಲೂಕಿನೊಳಗ ಬಬ್ಲಾದ ಗ್ರಾಮದೊಳಗ ನಡೀತೈತಿ ಕಾರ್ಯಕ್ರಮ. ಸೊ ಬಹಳ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮ. ಅಲ್ಲಿಯೂ ಕೂಡ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಕೂಡ ಆಗಮಿಸ್ತಾರೆ. ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಗಿಡ್ಡಿಗಿಣಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರು ಕೂಡ ಆಗಮಿಸ್ತಾರೆ. ಸೊ ಇನ್ನೂ ಅನೇಕ ಜನ ಕಲಾವಿದರ ಜೊತೆಯಾಗಿ ನಾವು ಕಾರ್ಯಕ್ರಮವನ್ನ ಅಲ್ಲಿ ಕೂಡ ನಾವು ನಮ್ಮ ಕಲಾ ತಂಡ 1ನೇ ತಾರೀಕಿಗೆ ನೀವೆಲ್ಲರೂ ಕೂಡ ಅಲ್ಲಿರೋರು ಇಂಡಿ ತಾಲೂಕಿನ ಎಲ್ಲ ಸುತ್ತಮುತ್ತಲಿರೋ ಎಲ್ಲರೂ ಕೂಡ ಆಗಮಿಸಬೇಕಂತ ವಿನಂತಿಯನ್ನು ಮಾಡಿಕೊಳ್ತಾ, ಈಗ ವಿಶೇಷವಾಗಿ ಸ್ಟಂಟ್ಗಳ ಮೂಲಕ ಈ ಒಂದು ನೃತ್ಯವನ್ನು ಮಾಡೋದಕ್ಕೆ ಸೊ ರೆಡಿ ಆಗಿದ್ದಾರೆ. A5 group dance ರೆಡಿನಾ? ಓಕೆ,
ನಾ
ತಡಿ,
ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ
ನಾ ಮಂದಿ
ಬೀಜ ತಗೊಂಬೋಗಿ ಎಷ್ಟು ಬೀಜ ಹೋಗ್ಕೊ ಹೇಳು.
ಗಟ್ಟಿಯಾಗಿ.
ಹೇಳಿ. ಹ್ಞೂ, ಹಾಂ, ಒಂದು ಸೇರ್, ಒಂದು ಸೇರ್, ಒಂದು ಕ್ವಿಂಟೋಲ.
ಏ ಹುಲಿ ಮ್ಯಾಗಿದ್ದ ಬಿದ್ದಿ.
ಹಲೋ ಹಲೋ
ಎರಡು ಮೂರು ಮೂರು.
ತಡಿ,
ಹಾಂ,
3000 ಒಂದನೇ ಸವಾಲ್.
ಯಾಕ?
ಸವಾಲ ಚಾತಾನ.
ಅಕ್ಕ, ನಿನ್ನ ಸವಾಲ್ ಹಚ್ಚಾಕತ್ತಾರ.
ಅವಿ ಬಾ
ಹಾ.
4000.
ಮೈಲಾರಿಗೆ.
ಏ, ನಾವೇನ್ ಟಮಾಟಿ ಅನ್ಕೊಂಡ್ರೆ, ಬದ್ನಿಕಾಯಿ ಅನ್ಕೊಂಡ್ರೆ?
ಅಂತೂ ಇಂತೂ ಬ್ಯಾರಲ್ಲಿ ಕಿಮ್ಮತ್ತು ಬತ್ತ ಬೇಡ.
ಏ ಅಕ್ಕ, ಅದೇನ್ ಏನ್ ಅನ್ಕೊಂಡ್ರೆ ಕೇಳೋರು?
ಅವಿ ಅವಿ ಅವಾಗ ಸಾಕಾಗಲ್ಲ, ನಮ್ಮನ್ನ ಮಾರ್ ಹೊಂಟಾನ. ಹಾ,
ಇನ್ನ ಇಲ್ಲೇ ಮಾರಿ ಹೋದ ಭಾಳ ಚಲೋ.
ಅಯ್ಯಯ್ಯೋ ರೀ, ಸಾಕಾಗಲ್ಲ, ಅದಕ್ಕೆ ಹಂಗ ಮಾಡಕತ್ತಾರ.
ಸಾಂಕ
ಈಗ ನನ್ನ ಮಾರ ಆಯ್ತು
ಇಲ್ಲ, ನಿಮ್ ಕೈಯಾಗ ಸಾಕಕ್ ಆಗಂಗಿಲ್ಲ, ಅದಕ್ಕ ಹಿಂಗ್ ಮಾಡಾಕತ್ತೀರಿ ಅಂತಂದೆ.
ನಾವ್ ಒಂದ್ ಡೈಲಾಗ್ ಹೇಳ್ತೀರಿ ನೀವು?
ಆಯ್ತು ಅವಿ.
ಹಾ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಫುಲ್ ಸ್ಪೀಡ್ ಹೇಳಿ.
ಹಾ, ತಡಿ ಹೇಳ್ತೀನಿ.
ಹಾ,
ನಮ್ಮ ತಂಗಿ ಹೇಳ್ತಾಳ.
ಅಕ್ಕ ನನಗೆ ಟಾಸ್ಕ್ ಕೊಟ್ಟೆ.
ನಾವಿ ನೀನು ಹಿಡಿ ಮಾಯಕ್, ನಾ ಹಿಂದ್ಲಿಂತ ಹೇಳ್ಕೊಡ್ತೀನಿ.
ಹಾ ಹಾ ಸರಿ.
ಇಬ್ರು ಸೋಲ್ಬಾರ್ದು ಒಟ್ಟ.
ಹಾ, ಜಲ್ದಿ ಜಲ್ದಿ, ಯಾರು ಲಘು ಹೇಳ್ತೀರಿ 1000 ರೂಪಾಯಿ.
ಹಾ ಆಯ್ತು ಆಯ್ತು. ಹಾ
ಸಂಪು ಮಂಗ್ಯಾನ ಮಗ.
ಸಂಪಂಗಪ್ಪನ ಮಗನ್ ಸಂಪಂಗಪ್ಪ, ಸಂಗಪ್ಪಗನ ಮಗ ಸಂಗಪ್ಪಂಗ, ಸಂಗಪ್ಪ
ಹಾಂ, ಸಂಗಪ್ಪ ಮಾವನ ಮಗ ಮಂಗ್ಯಪ್ಪ.
ಸಂಗಪ್ಪಕ್ಕನ ಸಂಗಪ್ಪ. ಅಕ್ಕ ಏನು ಸಂಗಪ್ಪ?
ಆಯ್ತು, ಬ್ಯಾಡ ಬಿಡು. ಗೆದ್ದೀವಿ ಗೆದ್ದೀವಿ ಅವಿ, ನಾವು ಗೆದ್ದೀವಿ.
ಹೋಲಿ ಜಿಜ್ಬಾಂಗ ಗೊತ್ತನ?
ಅಕ್ಕ ಇದೇನು ಜಿಂಜ್ಬಂಗೆ ಹೊಸ ಹೆಸರಲ್ಲ?
ಹಾಂ ಜಿ,
ಹಾ ಗೊತ್ತು ಗೊತ್ತನು ಗೊತ್ತನು, ಮರ್ಯಾದೆ ಹೋಗ್ತೈತಿ.
ಗೊತ್ತ.
ಈಗ ಇಷ್ಟು ದಿನ ಬಾಂಕ್ ಅನ್ನೋದು ಟ್ರೆಂಡ್ ಆಗೈತೆ, ಈ ಜಿಜ್ಬಾಂಗ್ ಗೊತ್ತನ?
ಏ ನಿನಗೆ ಗೊತ್ತನ? ನಿಮ್ಮ ಹುಡುಗರಿಗೆ ಗೊತ್ತನ?
ಅವ್ರ ಬಗ್ಗೆ ಕೇಳಬೇಡ, ಅವ್ರಿಗೆ ಬಾಂಕಿಂದ ಹಿಡ್ಕೊಂಡು ಜಿಜ್ಬಾಂಗ್ ಎಲ್ಲ ಗೊತ್ತ ಅವ್ರಿಗೆ.
ಹಾಂ,
ನಿಮ್ಗೆ ಯಾರ್ಯಾದ್ರೂ ಗೊತ್ತಾ ಜಿಜ್ಬಾಂಗ್ ಅಂದ್ರ?
ನಾ ಅವಿ ಈಗ ನೈಟಿ ಹಾಕೊಂಡವ, ಅದು ಇಳದ ಮೇಲೆ ಕೇಳು ಗೊತ್ತ
ಅವಿ ನೀವು ಹಳ ಮುಳ 90 90 ಅಂತೇಳಿ ನೀವು ಒಮ್ಮೆ ಕುಡ್ದೇ ಇಲ್ಲ, ಕರೆ ಹೇಳು.
ಇಲ್ವಾ?
ಏನೋ ಜ್ಯೂಸ್ ಬಿಟ್ಟು ಏನು ಕೊಡಂಗಿಲ್ಲ, ಹಾಲು ಬಿಟ್ರೆ ಏನು ಕೊಡಂಗಿಲ್ಲ,
ಹಾಲು ಹಾಲು ಬಿಟ್ಟು ಏನೋ ಕುಡ್ದಿಲ್ಲ.
ಈ ಏನ
ಹಾಲು ಬಿಟ್ರೆ ಏನು ಕೊಡಂಗಿಲ್ಲ ನಾವು.
ಹಾಲು ಹಾಲು ಹಾಲು
ಈ ವೇ ನಾಲ್ಕು ನಾಲ್ಕು ಮಕ್ಕಳ ತಾಯಿಗೆ ಇನ್ನೂ ಹಾಲು ಕುಡಿತೇನಿ?
ಇದು ಎಮ್ಮಿದು. ಏ ಬೆಳಗು ಮುಂಜಾನೆ ಹಾಲು ಕುಡಿಬೇಕು, ಹಾಂ ಶಕ್ತಿ ಬರ್.
ಎಮ್ಮೆ ಅಲ್ಲ ಕುಡಿ, ಭಾಳ ಚಲೋ.
ಯಾಕ?
ಇಲ್ಲೆಲ್ಲ ಜಾಲೆ ಗಾಡಿ ಬಂದಿರ್ತಾವ. ಅಪ್ಪಿ ನೀ ಎಮ್ಮೆ ಹಾಲು ಕುಡಿತೀರಿಲ್ಲ ಇಬ್ರು?
ಹಾಂ ಕುಡಿತೀವಿ.
ಹೌದು
ಈ ಲೈಟಿಂಗ್ ಕಂಬಳಿಗೆ ಆಡ್ಸ್ರಿ ಇಬ್ರು ಕೂಡಿ.
ಹಾಂ ಬಾ, ನೀನು ನಿಮ್ಮ ದೋಸ್ತರು ಕೂಡಿ ಅಳಗಾಡ್ಸ್ರಿ ನೋಡ.
ಏಯ್ ನಿಮ್ಮವ್ ನಾವು ನಮ್ಮ ದೋಸ್ತರು ಕೂಡಿರ್ ಒಂದ್ ಯಾಕ ಹತ್ತತ್ತು ಕಂಬಳಿಗೆ ಆಡಿಸ್ತಿದ್ವಿ.
ಅದ ಹೆಂಗ ಅದ ಹೆಂಗ
ಅವ್ನು ಎರಡು ಬೇಡ 3 ಕ್ವಾರ್ಟರ್ ಹೆವಡ್ಸ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗಾಡ್ತಾವ.
ಅಕ್ಕ ಕುಡುಕ್ರಕ್ಕ ಕುಡುಕ್ರು.
ನಿಮ್ಮ?
ನಿನ್ನ ಅವ್ನು ಕುಡ್ಕಂದ್ರೆ ಅಂದ್ರೆ ಹೆಡ್ಕ ಮುರ್ತಾವ ನಿನ್ನ.
ಮತ್ತೆ ಕುಡುಕ್ಲಾರ ಮತ್ತೇನಾಗ್ಬೇಕು ಇವ್ರಿಗೆ?
ನಿಮ್ಮ ಅವ್ನು ನಡೆಯಲ್ಲ ಲಾಕ್ಡೌನ್ಯಾಗ ಹಚ್ಚಿರ್ ನೋಡ, 10-10 ರೂಪಾಯಿ ಕಿಮ್ಮತ್ತಿಲ್ಲ ಲಿಪ್ಟಿಕ್ ನಿಮ್ಮಂತ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ.
ಹಾಂ ಹಾಂ
270 ರೂಪಾಯಿ ಕೊಟ್ಟು ಕ್ವಾರ್ಟರ್ ಕುಡಿ ಕುಡುಕರಿಂದ ಇಡೀ ಸರ್ಕಾರ ನಡೆದದ. ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷರು ಇವರು.
ಅಕ್ಕ ಅಕ್ಕ ನಾವು ಚಾಪ್ಲಿ ಡಬ್ಬ್ಯಾಗ ಸಕ್ರೆ ಡಬ್ಬ್ಯಾಗ ಇರ್ತೀವಲ್ಲ, ಅದ್
ಅವಿ
ಹಾಂ ಹೇಳ
ಕದ್ಕೊಂತಾರ ಇವ್ರು.
ಕೊಡೋದು ಓಣಿ ಹಿಡೋದು ಅಂಟಿ ಅಂದ್ರೆ ಗೋಪಾಲ್ ಸರ್ ಕೇಳ್ಬೇಕಲ್ಲ.
ಏನು
ಏನದು?
ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ ದೋಸ್ತ, ಮ್ಯಾ ಬೇಸಾತಿ ಹತ್ರ.
ಯಾಕ?
ಓ ಅದಕ್ಕೂ ಭಯ ಅಕ್ಕ ಕುಡುಕ್ರಂದ್ರ.
ಸರ್ ನಂದೊಂದು ಸಿಂಪಲ್ ಪ್ರಶ್ನೆ, ಈ ನಿಮ್ಮ ಅಕ್ಕನ ಬಳಗದ ಆಧಾರ್ ಕಾರ್ಡ್ ಬಂದಿದ್ದೀರಲ್ಲ,
ಹಾಂ ಹಾಂ ಅದೀವಿ ಅಷ್ಟ್ರು ನಾವ ನೋಡಲಿ. ಕೈ ಯಾರು ಎತ್ತಿರಿವಿ ಇವ.
ಕೈ ಎತ್ರಿ ನಮ್ಮ ಲೇಡಿ ಟೈಗರ್ಸ್,
ಹಾಂ ನೋಡಿ, ಇದು ನೋಡ, ಇದೆ ಅಲ್ಲ.
ಯಾವ ಕೈ ಇದ್ದಾರೆ ಎತ್ರಿ, ಅಂಗವಿಕಲ್ ಇದ್ದಾರೆ ಬ್ಯಾಡ. ಅಲ್ಲ,
ಎತ್ರಿ ಎಲ್ರು, ಇಲ್ಲ ನಮ್ಮ ಮನೆ ಹೊರೆ ತೆಗಿತಾನ.
ಮೊನ್ನೆ ನವರಾತ್ರಿಯಾಗ 9 ದಿನ ಯಾರ್ಯಾರು ಬನ್ನಿ ಗಿಡಕ್ಕೆ ಪೂಜೆ ಮಾಡ್ರಿ ಕೈ ಎತ್ರಿ ಅವ.
ಇವತ್ತು ಪೂಜೆ ಮಾಡಿ ಬಂದೀವಿ ನಾವು ನೋಡಲಿ.
ಏಯ್ ಇವತ್ತು ನೋಡ, ಅದು ನಸಿನ 4 ಗಂಟೆ ಕೈ ಎದ್ದು ಹೋಗಿರ್ತಾವ. ಅಲ್ಲ ಅವ್ರ ಪೂಜೆಗೆ ಹೋಗೋರು ಹೋಗಿರ್ತಾರ, ನಮ್ಮ ಹುಡುಗರು 2:30ಗೆ ಎದ್ದಿರ್ತಾವ.
ಹಾಂ ಹೌದು. ಯಾಕ?
ನಮ್ಮ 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 ಹಕ್ಕಿ ನೋಡಕ
ಇಲ್ಲ.
ಅಯ್ಯ, ಇವ್ರು ನೋಡು, ಬರ್ಗೆಟ್ರ ಅವ್ರು.
ಅವಿ ಲವ್ ಆದ್ಮ್ಯಾಗ ಇರೋ ಕಿಕ್ ಲವ್ಕಿನ ಮೊದಲ ಇರುತ್ತದ. ಆಯ್ಕು ಅಲ್ಲಿ ಅಂತಿರ್ಬೇಕು, ನಾವು ಬೆನ್ ಹತ್ತಿರಬೇಕು.
ಓಹೋ,
ಅದ್ರಾಗಿರೋ ಕಿಕ್ ಅವ್ನು ಎಟ್ಟ ಕ್ವಾರ್ಟರ್ ಕುಡಿದ್ರೆ ಇರಂಗಿಲ್ಲ ಅದು.
ಅದಕ್ಕೆ ಪೊಲೀಸರು ಹಾಕೊಂಡ್ ಬಡಿತಾರ ನಿಮ್ಮನ್ನ.
ಅದ ಹೆಂಗಿರ್ಬೇಕ, ಅಲ್ಲಿ ಕಾಲೇಜಿಗೆ ಹೋಗಿರ್ಬೇಕು, ಈ ಸರ್ಕಲ್ ನಿಂತ ಹಿಂಗ ನೋಡ್ತಿರ್ಬೇಕು ಹಂಗ.
ಹೆಂಗ? ಯಾರು?
ಅದೊಂದು ತಿಂಡಿನ ಬ್ಯಾರೆ ಅದ. ಅದನ್ನ ನಾ ಮಾಡಕ್ ಬರಲ್ಲ ದೋಸ್ತ.
ಅದಕ್ಕೆ ಪೊಲೀಸ್ ತೌಡ್ ತೆಗಿತಾರಕ್ಕ ಇವರಿಗೆ.
ಎಷ್ಟು ಗಂಟೆಗೆ ಎದ್ದಿರ್ತೀರಿ ನೀವು? ಒಂದು ವೇಳೆ ನಾವು ಹೋಗೋದಿದ್ರ
ನೀ ಮೂರಕ್ ಬರ್ತಾಳಂದ್ರ ನಾವು ಆಲ್ರೆಡಿ ಎರಡೂವರೆಗೆ ಹಾಜರಲ್ಲಿ. ಅದೇ ಹೆಂಗ, ನೀ ಈಗ ಸರ್ಕಲ್ ಏನ್ ನೋಡ್ಲಿಲ್ಲ ಅಂದ್ರೆ ನಿನ್ಕಿನ್ನ ಮೊದಲು ಮತ್ತೊಂದು ಮುಂದ್ ಸರ್ಕಲ್ ಏನ್ ನಿಂತಿರ್ತೀವಿ.
ಹೆಂಗ?
ಏ ಬೆಂಕಿ, ನೀವು ಮಕ್ಕಳಲ್ಲಿ, ನೀವು ಏನ್ ಮಕ್ಕಳಲ್ಲಿ ಬಿಡು.
ಹಾಂ, ಯಾರು ಬಿಡು ಅವಿ ದೇವರ ಮಕ್ಕಳ.
ಹಾ ಅಕ್ಕ, ಅದೇ ಅದೇ ಅದೇ.
ಅವೇ ಅಲ್ಲಿ ನೋಡ್ಲಿಲ್ಲ ಅನ್ಕೋ, ಬೆಕ್ಕಿ ಬಂದ್ರೆ ಏನ್ ಮಾಡ್ತೀವ ನಾವು?
ಹಾಂ
ಬೆಂಕಿ ಸಿನ್ಸಿಯರ್ ಲವರ್ ನಮ್ಮ ತಮ್ಮ ಬೆಂಕಿ. ಕಾಲೇಜ್ನಾಗ ನೋಡ್ಲಿಲ್ಲ ಅಂದ್ರೆ ಬೆಕ್ಕಿ ಬಂದ್ರ
ಹಾಂ,
ಹೋಲಿ ಬೇಡ. ಯಾವ ಯಾರ್ಯಾರು ಬನ್ನಿ ಗಿಡ ಸುತ್ತಿರಿ ಕೈ ಎತ್ರಿ.
ಎಲ್ಲಾರು ತಣ್ಣೀರು ಜಳಕ ಮಾಡ್ಕೊಂಡು ಸುತ್ತೀವಿ.
ಕಡಿಮೆ
ಎತ್ರಿ ನವರಾತ್ರಿ ಪೂಜೆ ರೌಂಡ್ ಹಾಕುದು ಗಿಡಕ್ಕ.
ನೀವು ಯಾರು ನೋಡ್ರಿ, ಒಳ್ಳೇದ್ ಹೇಳತ್ತೀನಿ. ದೇವ್ರಿಗೆ ಹೋಗಿನು 9 ಗಿಡ 9 ದಿನ ಗಿಡ ಸುತ್ತಿನೋ ಸುಮ್ಮ ಕೂತ್ರ ಮತ್ತೆ ಬ್ಯಾಡ ಹೇಳೋದ್ ಕೇಳ್ರಿ.
ಯಾಕ?
ಕೈ ಎತ್ರಿ ಯಾರು ಹೋಗಿರು? ಒಬ್ರು ಹೋಗಿಲ್ಲ. ಯಾವ ಯಾವ ನಿನ್ನ ಗಂಡಗ 100 ವರ್ಷ ಆಯಸ್ ಬರ್ಲಿ.
ಹಾಂ, ಹೋಗ್ಯಾರ ನೋಡಲ್ಲಿ. ಯಾಕ?
ಇಲ್ಲಿ ನೋಡಿ, ಇಲ್ಲಿ ಚಿಗವ. ಅಯ್ಯೋ ಚಿಗ,
ಹಾಂ, ನಮ್ಮವ್ವ ಆಕಿ.
ಇವರ್ ಮಮ್ಮಿ ನಮಸ್ಕಾರ.
ಯಾ
ಯಾವ
ಯಾಕ?
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿ?
ಗುಂಡ್ಕಲ್ ಬಸವಣ್ಣಗ, ಗುಂಡ್ಕಲ್ ಬಸವಣ್ಣ.
ಗುಂಡ್ಕಲ್ ಬಸವನಿಗೆ ಏನು ಹಡ್ದಿಲ್ಲ ಅವನಿ, ಕೊಡೆಕಲ್ ಬಸವನ್ಗ ನಡ್ಕೊಂಡು ಹಡ್ದೀನಿ.
ಹಾಂ, ನಮ್ಮವ್ವ ಒಬ್ಬಾಕಿ ಮಗಳಂತೇಳಿ ಉಣ್ಸಾಳ ತಿನ್ಸಾಳ ನೋಡ.
ನಿಮ್ಮ ಅವ್ವ ಅಬ್ಯಾಕ್ ಮಗಳತ್ತ
ಹಾಂ, ಕೇಳ, ಯಾವ ಉಂಡೆ ತಿನ್ಸಿಲ್ಲ? ಹಾಂ, ಕೊಬ್ಬರಿ ಉಂಡೆ
ಕರೆನ ನೀನ್ ಬೆಳಗಾಲ ಎತ್ತಾಳ ನಿಮ್ಮ ಅವ್ವ ದಿನ ಹಾಲು ಹೆಂಗ್ ಹೇಲ್ ಹಾಕಿ ಕುಡಿಸಾಳ.
ಹಾಂ, ಯವ್ವ
ಏ ಅಕ್ಕ, ಆ ಹಾಲ್
ಏನದ?
ಕೇಳಲ್ಲ ನಮ್ಮ
ಬೇಡ
ಅದ ಅದ ಕುಡಿಸಾಳ, ಅದ ಹೇಳಾಕಿ.
ಯಾಲಕ್ಕಿ ಯಾಲಕ್ಕಿ ಪುಡಿ.
ಅಕ್ಕ, ಆ ಹಾಲ್ ಕುಡಿಬೇಡ,
ಆ ಹಾಲು ಒಲ್ಲೆವ ನಂಗೆ.
ಅವನು ಕುಡಿಬೇಡ,
ಬೇಡ
ಹಾಂ
ಬುಡಕ್ ನುಂಗಿ ಬೇಡ,
ಬೇಡಕ್ಕ. ಈ
ಹೋಗ್ಲಿ ಬೇಡ.
ಹಾಂ
ಈಗ ನಿಮ್ಮವ್ವ ಮತ್ತ ಅಲ್ಲಿ ಹೋಗ್ಬೇಕು, ನಮ್ಮ ಅಕ್ಕ ಇಬ್ರು ದೇವ್ರಿಗೆ ಹೋಗ್ಯಾರ.
ಹಾಂ, ಹೋಗಿವಿ.
ಯಾವ ಬೇ ಮುದುಕಿ, ನಿನಗ ಒಂದ್ ದಿನ ದೇವ್ರ ಭೇಟಿಗೆ
ಹಾಂ, ನಿಮಗಾಗ್ಯಾನ ನಿಮ್ಮ ಹುಡುಗರಿ ಅದೇ.
ನಮಗ್ ದಿನ ಭೇಟಿ ಯಾಕ ನಾವು ಮನಸ್ಸಿಗೆ ಫೀಲ್ ಹೆಚ್ಚಾಗಿರ್ಬೇಕು, ತಾಳಿ ಕೊಟ್ಟಿ ದಾರಿ ಹಿಡಿದು ಬೈಕ್ ತಗೊಂಡು ಹೋಗಿರ್ಬೇಕು, ತೊಗರಿ ಹೊಲದ ಒಟ್ಟಿಗೆ XXX rum ಇಟ್ಕೊಂಡು ಕುಂತಿರ್ಬೇಕು.
ಹೆಂಗ ಹೆಂಗ
ಹಾಂ, ಬಿಡ್ರಿ.
ಎಲ್ಲ ದೇವ್ರ ಮುಂದೆ ಬರ್ತಾವ. ಬಂದ್ ಏನಂತ ಗೊತ್ತನ?
ಏನಂತ?
ಏನಂತವು?
ಕಂದ ಕಂದ
ಕಂದ ಕಂದ
ಹಾಂ ಹಾಂ,
ಉಪ್ಪಿನಕಾಯಿ ಕೊಡ್ಲಿ, ಚೀಪ್ಸ್ ಕೊಡ್ಲಿ ಆತಾವ್.
ಅಕ್ಕ.
ನಿಮ್ಮ ಅದನ್ನೆಲ್ಲ ಕುಡಿಯೋದು ಬಿಟ್ಟು ಫಸ್ಟ್ ಬಾಳೆ ನಡ್ಸ್ ನಡಿ.
ಆ ಹೌದ.
ಅಪ್ಪಿ, ನನಗ ನನ್ನ ಮನೆಗಿಂತ ನನ್ನ ದೇಶ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ದೇಶ ನನಗೇನು ಮಾಡೈತೆ ಅನ್ನೋದಕ್ಕಿಂತ ನಾ ದೇಶಕ್ಕೆ ಏನು ಮಾಡಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಕತಿ.
ಅದಕ್ಕ ನಮ್ ಹೆಣ್ಮಕ್ಳು ಅಳ್ತಾರ.
ಅಳಂಗಿಲ್ಲ. ಲಾಸ್ಟಿಗೆ ಒಂದು ಮಾತು ಹೇಳ್ತೀನಿ ತಿಳ್ಕೊರಿ,
ಅಳಸಾಕ ಹಚ್ತಾರ
ಹಾಂ, ಏನಂತ
ಹುಡುಗರಿಗೆ ಎಟ್ಟೆ ಹೇಳಂಗಿಲ್ಲ, ನಿಮ್ಮಂತ ಹುಡುಗಿಯರಿಗೂ ಹೇಳ್ತೀನಿ.
ಏನಂತ?
ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ. ಕಿಶೆದಾನ ರೊಕ್ಕ ನೋಡಿ ಬೆನ್ನ ಹತ್ತಾಕ್ ಹೋಗ್ಬೇಡ್ರಿ,
ನೋಡ, ಮನಸ್ಸು ನೋಡಿ ಲವ್ ಮಾಡ್ರು.
ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಕ್ ಹೋಗ್ಬೇಡ್ರಿ.
ಆತ, ನಾ ನಿಮಗೊಂದು ಮಾತು ಕೇಳ್ತೀನಿ.
ಹಾ,
ನೀವು ಸುಂದರವಾಗಿರೋ ಹುಡುಗಿನ ಕಂಡ್ರೆ ಒಮ್ಮೆರ ತಂಗಿ ಅಂದಿರ್ಲೇನು ಅಂದಿರನ್ ನೀವು?
ಅವಿ ಅವಿ ಎಲ್ಲಾರ್ಗಿ ತಂಗಿ ಅನ್ಕೊತ ಹೊಟ್ರೆ ನಾವೇನ್ ಮಠಕ್ಕೆ ಹೋಗುದು?
ಕಿವಿನೇ ಕೇಳಂಗಿಲ್ಲ ಅವನಿಗೆ. ಮೈಲಾರಣ್ಣ, 1,40,000 ಐಫೋನ್ ಮೊಬೈಲ್.
ಆದ್ರೂ ಸರ್ ಏನಾಗಲ್ರಿ, ಎತ್ತ ಚಂದ ಇರ್ತಾವ ಅಲ್ಲೇ ಹತ್ತಿಗೆಟ್ಟಿರ್ತಾವ.
ಹಾ ಹಾ, ಹೌದಲ್ಲ,
ಸೊದ್ದಿದ್ದು ಯಾವ ಚಲೋ ಇರೋದಿಲ್ಲ.
ಚಲೋ ಇದೆ, ಯಾವ ಸುದ್ದಿ ಇರಂಗಿಲ್ಲ.
Exactly your barrel.
1,40,000 iPhone mobile ಹುಡುಗರ ಕೈಯಾಗ ಕೊಟ್ರ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತಂತ.
ಕೊಟ್ರ HD ನೋಡ್ತಾವು.
ಅದೇ 1,40,000 ಐಫೋನ್ ಮೊಬೈಲ್ ನಿಮ್ಮಂತ ಹುಡುಗಿಯರ ಕೈಯಾಗ ಕೊಟ್ರ ನಮ್ಮಂತ 20 ಹುಡುಗರ ಜೀವನನ ಹಾಳಾಕೈತೆ ಅಂತ.
ಪಿಕ್ಚರ್
ಬರ್ರಿ ಜೋರಾದ ಚಪ್ಪಾಳೆ. ಓಕೆ, ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ, ಪಲ್ಲವಿ ಅಮ್ಮನವರಿಗೆ, ಲಕ್ಷ್ಮಿ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಈಗ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಡ್ತಾ ಇದ್ದಾರೆ ನಮ್ಮ ತಟ್ಟಿ ಬಂಧುಗಳ ಪರವಾಗಿ.
ಪಿಕ್ಚರ್ ಪಿಕ್ಚರ್.
ಏನೋ ಸನ್ಮಾನ ಐತೆ ತಂದ್ರ ನಾವು ಎಲ್ಲ ಕಲಾವಿದರಿಗೆ ತಟ್ಟಿ ಬಂಧುಗಳಂದೇ ಕಮಿಟಿ
ಓಕೆ, ನಮ್ಮ ಶ್ರೀ ಬಾಲ ಬಸವ ಸಮಿತಿಯ ವತಿಯಿಂದ ಇವತ್ತ ಮಣ್ಣೆತ್ತಿನ ಅಮಾವಾಸ್ಯೆ ನಿಮಿತ್ತವಾಗಿ ಈ ಮುದ್ದು ಮಕ್ಕಳಿಗೆ ಒಂದು ಪ್ರೀತಿಯ ಒಂದು ನಮ್ಮ ಆಗಲೇ ಗ್ರೂಪ್ ಡ್ಯಾನ್ಸ್ ಮಾಡಿದ್ರು. ಇವತ್ತು ಆಕ್ಚುಲಿ ಅವರು 1 ರೂಪಾಯಿ ಇಲ್ದೇನೆ ಇವತ್ತ ಈ ಒಂದು ವೇದಿಕೆಗೆ ಆಗಮಿಸಿದರೆ ನಮ್ಮ ಒಂದು ಪ್ರೀತಿಯ ಕರೆಗೆ ಹೂಗೊಟ್ಟು ಇವತ್ತ ಅವರಿಗೆ ಅತ್ಯಂತ ಪ್ರೀತಿಯಿಂದ ಒಂದು ವೇದಿಕೆ ಮೇಲೆ ಅವ್ರಿಗೊಂದು ಆ ತಂಡದ ಮುಖ್ಯಸ್ಥರು ಯಾರಾದರೂ ಏನೈತಿ ಎಲ್ಲರಿಗೈತೆ ಒಬ್ರಿಗೈತೆ?
ತಂಗಿದ್ ಬಂದೈತಿ
ಅಕ್ಕ ಇಲ್ಲಿ ಬಾಯ್ಲಿ, ಯಾವತ್ತು ಹುಲಿ ಬಾಜು ಇರ್ಬೇಕು.
ಹುಲಿ.
ಹುಲಿ ಟೈಗರ್ ಟೈಗರ್.
ಹೆಂಗಿರ್ತದ ಹುಲಿ ಅದು? ಹೆಂಗ್? ಓ, ನಿಮ್ಮ ಕಡೆ ಹುಲಿ ಮಾಡ್ತಾವ, ನಿಂಗೆ ನಮ್ಮ ಕಡೆ ಊರ್ ದಂಡಾಗ ಹಂದಿಗಳು ಮಾಡ್ತಾವ.
ಏ ಏ ಹುಡುಗರ ಯಾಕ್ರ? ಹಾ, ಮೊದ್ಲೇ ಬಿಜಾಪುರ ಹುಡುಗಿ ಇದನ್ನ. ಹಾ, ಹುಷಾರಾಗಿರ್ರಿ.
ಬಿಜಾಪುರ ಹುಡುಗಿ ಯಪ್ಪ, ಹುಡುಗರು ಅಲ್ಲಿ ಮಕ್ಕಳು ಅಲ್ಲಿ
ಹೌದು. ಅಯ್ಯೋ, ಇವ್ರು ಮಕ್ಕಳಲ್ಲ.
ಒಳ್ಳೆ ಒಳ್ಳೆ ಹೆಸರು ಮಾಡ್ಯಾರ ಇತ್ತಿತ್ತೊಳಗೆ ಅವರು. ಅವ್ರ ಅದಾರ ತಳೆ ನಮಗಿಟ್ಟು ಧೈರ್ಯ ಬಂದೈತಿ.
ಹೌದಲ್ಲ?
ಮುದ್ದೆ ಬೇಳ ಸಾಕಷ್ಟು ಎಷ್ಟೋ ಆರ್ಕೆಸ್ಟ್ರಾ ಮಾಡ್ಯಾವ. ನನಗಂತರೂ ಅವ್ರಿಗೆ ಕರಿಯಾಕ ಬ್ಯಾಸರಿಲ್ಲ ಗೋಪಾಲನಾಗ, ನನಗೆ ನಾಚಿಕಿಲ್ಲ, ಹಂಗಾಗೈತಿ. ಎಷ್ಟೋ ಕಾರ್ಯಕ್ರಮ ಮಾಡ್ಯಾವಿ, ಕಲಾವಿದರು ಬೆಳೆದು ಭಾಳ ಜನ ಹೋಗಿದ್ದಾರೆ ಇಲ್ಲಿಂದ. ಆ ಮುದ್ದೆ ಬೇಳ ಜನತೆಗೆ ನಾವು ಯಾವತ್ತೂ ಚಿರಋಣಿ ಅಂತ ಹೇಳ್ತಾ, ಹಾ ಓಕೆ, ಮುಂದಿನ ಗೀತೆ ಮತ್ತೆ ನಮ್ಮ ಲಕ್ಷ್ಮೀ ವಿಜಯಪುರ ಅವರು ಹಾಗೆ ಪಲ್ಲವಿ ಅಮ್ಮ ಅವರ ಧ್ವನಿಯಲ್ಲಿ ಕೇಳಿ ಆನಂದ.